ಯೂಟ್ಯೂಬಲ್ಲಿ content ಹುಡುಕ್ಬೇಕು, content ಹುಡುಕ್ಬೇಕು ಅಂದ್ಬಿಟ್ಟು ಯುನಿಕ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಇರಬಾರ್ದು, ಹಣ್ಣು ಹಣ್ಣು ಟೈಪಲ್ಲಿ ಇರಬೇಕು. ಇಟ್ಟು ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಹಾಳು ಹೋಟೆಲ್.
70-80 ವರ್ಷ ಆಗಿದೆ.
ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತು ನಾನು ಚೆನ್ನಾಗಿದ್ದೀನಿ. ನಿನ್ನೆ ವಿಡಿಯೋದಲ್ಲಿ ಹೇಳ್ದಂಗೆ ಮನೇಲಿ Grocery ಎಲ್ಲ ಖಾಲಿಯಾಗಿತ್ತು, ಸರಿ ತರೋಣ ಅಂತ ಹೋಗಿದ್ದು, ಎಲ್ಲ ತೊಗೊಂಡು ಬಂದಿದ್ದಾಯಿತು. ಅಲ್ಲಿ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ನಂಗೆ ತುಂಬ ಆಸೆ ಇತ್ತು Grocery ತೊಗೊಳ್ಳೋದು, ಅದು ಎಲ್ಲ ಜೋಡಿಸಿರ್ತಾರೆ, ಅದೆಲ್ಲ ಒಂದು ವಿಡಿಯೋ ಮಾಡೋಣ ಅಂತ ತುಂಬ ನಿಜ ಆಸೆ ಇತ್ತು. ಆದರೆ ಆ ಆಸೆ ಪೂರೈಸಿಲ್ಲ. ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಹಂಗೆ ಟ್ರಾಲಿಯಲ್ಲಿ ಇತ್ತಲ್ಲ ಅದು ಹಂಗೆ ವಿಡಿಯೋ ಮಾಡಿಬಿಟ್ಟೆ. ಈಗ ಮನೆಗೆ ಏನೇನು ತೊಗೊಂಡೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಒಂದು ಸೆಕೆಂಡ್, ಈಗ ನಾನು ಎಲ್ಲ ಅದೇ ಡಬ್ಬಕ್ಕೆಲ್ಲ ಜೋಡಿಸ್ಬೇಕು, ಅದಕ್ಕೋಸ್ಕರ ಎಲ್ಲ ಎತ್ತಿಕ್ತಾ ಇದ್ದೆ. ಹಾಗೆ ಒಂದು ವಿಡಿಯೋ ಮಾಡೋಣ, ಒಂದು ಲಾಗ್ ಆಗುತ್ತಲ್ವಾ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಇರಿ ತೋರಿಸ್ತೇನೆ. ಅಲ್ಲಿ ಸ್ವಲ್ಪ ಮನೇಲಿ ಸ್ವಲ್ಪ ಕಂಪ್ಲೀಟಾಗೆ Grocery ಎಲ್ಲ ಖಾಲಿ ಆಗಲಿ ಅಂತ ಕಾಯ್ತಿದ್ದೆ. ಸ್ವಲ್ಪ ಆಲ್ಮೋಸ್ಟ್ ಖಾಲಿ ಆಗಿತ್ತು. ಸರಿ ಹೋಗಿ ಒಂದೇ ಸಲ ಒಂದಷ್ಟು ತೊಗೊಂಡಿದ್ದು ಬಂದಿದ್ದಾಯಿತು. ಹೇಳ್ಬೇಕಂದ್ರೆ ಲ್ಯಾಗ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ತೆಗೆದು ಇಟ್ಬಿಟ್ಟೆ. ಇವಾಗ ಡಬ್ಗಳಿಗೆ ಜೋಡಿಸ್ಕೊಳ್ಳೋದೊಂದೇ ಬಾಕಿ. ಹಿಂಗೆ ಎಲ್ಲ ತೊಗೊಂಡಿದ್ದೀನಿ. ಇದೆಲ್ಲ ಬೇಳೆ ಐಟಮ್ಸು, ಇದೆಲ್ಲ ಬೇಳೆ ಐಟಮ್ಸು ನೋಡಿ. ಇದೆಲ್ಲ ಕಂಪ್ಲೀಟ್ ಬೇಳೆ ಐಟಮ್ಸು ನೋಡಿ, ಎಲ್ಲ ಮೇಲ್ಮೇಲೆ ಇಟ್ಬಿಟ್ಟಿದ್ದೀನಿ. ಏನೇನೋ ಕಡಲೆ ಬೀಜ ಅಂತೆ, ಮತ್ತು ತೊಗರಿಬೇಳೆ, ಬಾಸುಮತಿ ರೈಸು, ಮತ್ತು ಹುಣ್ಸೆಹಣ್ಣೆಲ್ಲ ಖಾಲಿಯಾಗಿತ್ತು, ಬೆಲ್ಲ ಖಾಲಿಯಾಗಿತ್ತು. ಫುಲ್ ಕಂಪ್ಲೀಟ್ ಸ್ವಲ್ಪ ತೊಗೊಂಡಿದ್ದಾಯಿತು. ಆಮೇಲೆ ಇನ್ನೇನು, ಆಮೇಲೆ ಗೋಧಿ ಹಸಿಟ್ಟು ಖಾಲಿಯಾಗಿತ್ತು, ಅದ್ರ ಜೊತೆ ಕಡಲೆ ಹಿಟ್ಟು. ಇಲ್ಲಿ ಕುಂಬ್ಳಗೂಡಲ್ಲಿ ನಾವಿರೋ ಜಾಗದಲ್ಲಿ ನಂಚ್ಕೊಳ್ಳೋಕ್ಕೆ ಅಂತ ತರಬೇಕು ಅಂತಂದರೆ ತುಂಬ ದೂರ ದೂರ ಹೋಗಬೇಕು. ಅದಕ್ಕೆ ಇವಾಗ ನಾನೇ ಜಾಸ್ತಿ ಮಾಡ್ತಾಯಿರಲಿಲ್ಲ, ಬರೀ ಒಂದು 20 ರೂಪಾಯಿಗೆ ತರಿಸ್ಕೊಂಡ್ರೆ ಸಾಕು ಬಜ್ಜಿ ಬೋಂಡ ಅಂದ್ಕೊಂಡಿದ್ದೆ. ಇವಾಗ ನಾನೇ ಮಾಡ್ಕೊಳ್ಳೋ ಪರಿಸ್ಥಿತಿ. ಅದಕ್ಕೆ ಕಡಲೆ ಹಸಿಟ್ಟು ಒಂದೆರಡು KG ಏನೋ ತೊಗೊಂಡೆ ಕಡಲೆ ಹಸಿಟ್ಟು. ನೋಡಿ, ಮೈದಾ ಹಸಿಟ್ಟು ತೊಗೊಂಡೆ, ಮಾಮೂಲಿ ಮೈದಾ ಹಸಿಟ್ಟೆಲ್ಲ ಖಾಲಿಯಾಗಿತ್ತಲ್ಲ ನೋಡಿ. ಇದೇ ಕಡಲೆ ಹಸಿಟ್ಟೆ 2 KG ತೊಗೊಂಡಿದ್ದೀನಿ. ಆಮೇಲೆ ಗೋಧಿ ಹಸಿಟ್ಟು ಮಾಮೂಲಿ ಅಪ್ಪ, ಆಮೇಲೆ ಬಾದಾಮಿ, ಆಮೇಲೆ ಎಲ್ಲ ಮಿಕ್ಸಿಂಗು.
ಮಿಕ್ಸಿ ಇರೋದು ಡ್ರೈ ಫ್ರೂಟ್ಸು. ಆಮೇಲೆ ನೋಡಿ, ಇದು ತುಂಬ ಒಳ್ಳೆಯದು. ಇದು ಕಪ್ಪು ದ್ರಾಕ್ಷಿ, ಇದು ತುಂಬ ಒಳ್ಳೆಯದು. ನೀರಲ್ಲಿ ನೆನೆ ಹಾಕಿ ಬೆಳಗೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟು ಬಾದಾಮಿನೂ ಮತ್ತು ದ್ರಾಕ್ಷಿ, ಈ ಕಪ್ಪು ದ್ರಾಕ್ಷಿನೂ ನೆನೆ ಹಾಕಿ, ಅಂದರೆ ನೈಟು ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಹಾಳು ಹೊಟ್ಟೆಲಿ ತಿನ್ನೋದ್ರಿಂದ ತುಂಬ ಬೆನಿಫಿಟ್ ಇದೆ. ಮತ್ತು ಮೆಣಸೆಲ್ಲ ಖಾಲಿಯಾಗಿತ್ತು. ಮತ್ತು ಇದು ಸ್ಕ್ರಬ್ ಇದು ತೊಗೊಂಡೆ. ಆಮೇಲೆ ಗೋಡಂಬಿ ಎಲ್ಲ ಖಾಲಿಯಾಗಿತ್ತು. ನನಗೆ ಪೀಸಾಗಿರೋ ಗೋಡಂಬಿ ಇಷ್ಟ ಇಲ್ಲ. ಹೋದ್ಸಲಿ ಪೀಸಾಗಿರೋ ಗೋಡಂಬಿ ತಂದುಬಿಟ್ಟಿದ್ರು. ನನಗೆ ಗೋಡಂಬಿ ಉಂಡೆ ಉಂಡೆ ಟೈಪಲ್ಲಿ ಇರಬೇಕು, ಹಂಗಿದ್ರೆ ನನಗಿಷ್ಟ ಆಗುತ್ತೆ. ಆಮೇಲೆ ಹಾಗೆ ಪಾಪ್ಕಾರ್ನ್ ತೊಗೊಂಡೆ, ಇರಲಿ ಅಂದ್ಬಿಟ್ಟು 2 ಪ್ಯಾಕೆಟ್ ಏನೋ ತೊಗೊಂಡೆ ನೋಡಿ, 2 ಪ್ಯಾಕೆಟ್ ತೊಗೊಂಡೆ. ಆಮೇಲೆ ಬಿಸಿಬೇಳೆಬಾತು ಸ್ವಲ್ಪ ಮಾತ್ರ ತೊಗೊಂಡೆ ಅಂದ್ಬಿಟ್ಟು ಒಂದು ಚಿಕ್ಕ ಪ್ಯಾಕೆಟ್ ತೊಗೊಂಡೆ ಅಷ್ಟೇ. ಆಮೇಲೆ ಚಕ್ಕೆ ಏನೂ ಖಾಲಿಯಾಗಿತ್ತು. ಮೆಣಸು, ಇದು ಮೆಣಸು ಅಂತೀನಿ, ಇದು ಏನು ಹೇಳಿ, ಮೆಂತ್ಯ. ಆಮೇಲೆ ಸುಮ್ಮನೆ ಇರಲಿ ಅಂದ್ಕೊಂಡು ತೊಗೊಂಡಿದ್ದೀನಿ ಇದನ್ನು, ಕಾಫಿ ಪುಡಿ. ಆಮೇಲೆ ಬನ್ಸಿ ರವೆ. ಆಮೇಲೆ ಇದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಬೇಕಾಗಿತ್ತು ನೋಡಿ. ಡೇಟ್ಸ್ ತೊಗೊಂಡೆ. ಈ ಥರ ಡೇಟ್ಸ್ ನನಗಿಷ್ಟ. ಇದಿರಬಾರ್ದು, ಪಾಕ ಥರ ಇರಬಾರ್ದು, ಹಣ್ಣು ಹಣ್ಣು ಟೈಪಲ್ಲಿ ಇರಬೇಕು. ಹಣ್ಣು ಹಣ್ಣು ಟೈಪಲ್ಲಿದ್ದರೆ ನನಗಿಷ್ಟ ಆಗುತ್ತೆ. ಈ ಪಾಕ ಥರ ಬರುತ್ತಲ್ಲ, ಆ ಥರ ಹಣ್ಣಾದರೆ ನನಗಿಷ್ಟ ಇಲ್ಲ. ಅದಕ್ಕೆ ಇದನ್ನು ತೊಗೊಂಡೆ. ಮತ್ತು ಹಂಗೇ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೊಗೊಂಡೆ. ಮತ್ತು ಬ್ರಷ್ಷು, ಬಿಸ್ಕೆಟು. ಆಮೇಲೆ ನೋಡಿ, ಸ್ವಲ್ಪ ನನಗೆ ಇದು ಮಾಡೋಕ್ಕೆ ಸ್ವಲ್ಪ ಬೆಂಡಾಯಿತು. ಅವತ್ತು ಹೇಳಿದ್ನಲ್ಲ, ಅದು ಅಡುಗೆ ಮಾಡ್ತಾ ಮಾಡ್ತಾ ಇಲ್ಲಿ ಕಟ್ಟಾಯಿತು. ಆಮೇಲೆ ನಾನು ಇದು ಮಾಡಿಕೊಂಡೆ, ಏನು ಮಾಡಿಕೊಂಡೆ, ಇದನ್ನು ಮುದ್ದೆಗೆ ಜಿಗಣಿ ಥರ ಬರುತ್ತಲ್ಲ, ಆ ಥರ ಯೂಸ್ ಮಾಡಿಕೊಂಡೆ. ಅದಕ್ಕೆ ಈ ಟೈಪಲ್ಲಿ ಇರಲಿಲ್ಲ, ಅದಕ್ಕೆ ಇದನ್ನು ತೊಗೊಂಡೆ. ಇಷ್ಟು ಭಾರ ಇದೆ ನೋಡಿ, ರುಪೀಸು 69. ಹಿಂಗೆ ನೋಡಿದ್ರು 69, ಹಿಂಗೆ ನೋಡಿದ್ರು 69. ಆಮೇಲೆ ಇದೊಂದು ಚೆನ್ನಾಗಿದೆ, ಒಂಥರ ಯುನಿಕ್ಕಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ಲ, ನಂಗೆ ಇಷ್ಟ ಆಯಿತು ಇದು. ಏನಾದ್ರು ಸರ್ವ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇದು ತೊಗೊಂಡೆ. ಇದು ಅಷ್ಟೇ, ಎಷ್ಟಿದೆ, 59 ಇದೆ. ಇದು ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ. ಇದೊಂದು ತೊಗೊಂಡೆ, ಮತ್ತು ಇದೊಂದು ತೊಗೊಂಡೆ. ಇದೆಷ್ಟು ಭಾರ ಇದೆ ನೋಡಿ, ಇದು ತುಂಬ ತೂಕ ಇದೆ. ಪರವಾಗಿಲ್ಲ, ಒಳ್ಳೆ ಪರವಾಗಿಲ್ಲ, ಬೆಲೆನೂ ಪರವಾಗಿಲ್ಲ ನನ್ನ ಮಟ್ಟಿಗೆ. ನೋಡಿ ಎಷ್ಟು ಭಾರ ಇದೆ, ನನಗೆ ಇದು ತುಂಬ ಇಷ್ಟ ಆಯಿತು. ಆಮೇಲೆ ಇದೊಂದು ತೊಗೊಂಡೆ, ಸುಮ್ಮನೆ ಕಡಲೆಕಾಯಿ ಹುರಿಯೋಕ್ಕಲ್ಲ, ಏನಾದ್ರು ಹುರಿಬೇಕು ಮಾಡಬೇಕು ಅಂದರೆ ಚೆನ್ನಾಗಿರುತ್ತೆ. ಈಗ ನಾನು ಪ್ಯಾನಲ್ಲಿ ಹುರಿತೀನಿ ಅಂದರೆ ಕಬ್ಬಣನ ಇಲ್ಲ ಈ ಥರದ ಹಿಡ್ಕೊಂಡು ಹುರಿಯೋಕ್ಕಾಗಲ್ಲ, ಅದಕ್ಕೆ ಅಂಥ ಟೈಮಲ್ಲಿ ಇದು. ಇನ್ನೊಂದು ಐತೆ, ಅದು ಮುದ್ದೆ ತಿರುವಾಗಿ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಹುರಿದ್ರೆ ಸ್ಯಾಟಿಸ್ಫ್ಯಾಕ್ಷನ್ನೇ ಇರಲ್ಲ ಹುರಿಯೋದು. ಅದಕ್ಕೋಸ್ಕರ ಈ ಥರ ಹುರಿಯೋದು ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ಅದಕ್ಕೆ ಇದೆರಡು ತೊಗೊಂಡೆ. ಸ್ಪೆಷಲ್ ಅಂದರೆ ನಾನು ಇದು ಈ ರೀತಿ ತೊಗೊಂಡಿದ್ದಾಯಿತು. ಆಮೇಲೆ ಮೊದಲು 1/4 kg ತೊಗೊತಾ ಇದ್ದೆ ತುಪ್ಪ, ಈ ಸಲ ಅರ್ಧ kg ತೊಗೊಂಡೆ. ಯಾಕೆಂದರೆ ನನಗೆ ಸಾಕಾಗ್ತಾಯಿಲ್ಲ. ಈಗ ಸ್ವಲ್ಪ ಮಕ್ಕಳು ರೂಢಿ ಮಾಡ್ಕೊತಾ ಇದ್ದಾರೆ. ಮೊದಲು ಮಕ್ಕಳು ಯಾರೂ ತಿಂತಾ ಇರಲಿಲ್ಲ, ಈಗ ಮಕ್ಕಳು ರೂಢಿ ಮಾಡ್ಕೊತಾ ಇದ್ದಾರೆ, ಅವರು ತಿಂತಾರೆ. ಅದರಿಂದಾಗಿ ಅರ್ಧ kg ತೊಗೊಂಬಿಟ್ಟೆ ಈ ಸಲ. ಹಾಗೆ ನೋಡಿ ಇಷ್ಟು ತಂದಿರೋದು. ಇದು ಹೊಸದು ಮಾತ್ರ. ಈ ನಾನು ಬೇರೆ ತೊಗೊತಾ ಇದ್ದೆ, ಈ ಸಲ ಈ ಥರ ತೊಗೊಂಡಿದ್ದೀನಿ ಸ್ಕ್ರಬ್ನ. ನೋಡಬೇಕು ಇದು ಹೇಗಿದೆ ಅಂತ ನೋಡಬೇಕು. ಏನು ಎಷ್ಟು ಇಷ್ಟು ಇತ್ತು. ಹಾಂ, ಕರೆಕ್ಟ್ 49 ನೋಡಿ ಇದು. ಹಾಂ, 49 ನೋಡಿ. ಈಗ ಯೂಸ್ ಮಾಡ್ಕೊತೀನಿ, ಹೆಂಗೆ ಬಾಳಿಕೆ ಬರುತ್ತೆ ಅಂತ ಗೊತ್ತಾಗುತ್ತೆ.
ಗಾಳಿ ಬರುತ್ತೆ ಅಂದರೆ ಇವೆರಡು ಹಾಕ್ಬೇಕು.
ನಾನು ಹೇಳೋದೇ ಮರ್ತೋಯ್ತು. ಈ Grocery ಎಲ್ಲ ತೊಗೊಳಕ್ಕೆ ಏನಿಲ್ಲ ಅಂದರೂ ಈ ಸಲ ಖರ್ಚಾಗಿತ್ತು ಅಂದರೆ 6,000 ಖರ್ಚಾಗಿದೆ, 6,000 ರೂಪಾಯಿ ಖರ್ಚಾಯಿತು. ಎಲ್ಲ ಡಬ್ಬಕ್ಕೆ ಜೋಡಿಸ್ಕೊಳ್ಳೋದೇ ಬಂದಿರುತ್ತೆ ನನಗಿವಾಗ. Thank you so much ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ, ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದಕ್ಕೆ ನಿಜ ನಂಗೆ ತುಂಬ ಖುಷಿ ಆಗ್ತಾಯಿದೆ. ಅದೇ ಯೂಟ್ಯೂಬಲ್ಲಿ content ಹುಡುಕಬೇಕು, content ಹುಡುಕಬೇಕು ಅಂದ್ಬಿಟ್ಟು ನಾನು ಮನೇಲೇ ಇರೋದ್ರಿಂದ ಯಾವ content ನಂಗೆ ಸಿಗ್ತಾಯಿಲ್ಲ. ಏನೋ ಸ್ವಲ್ಪ ಆಚೆ ಹೋದರೆ, ಅಲ್ಲಿ ಇಲ್ಲಿ ಸುತ್ತಾಡಿದ್ರೆ ಏನೋ ಸಿಗುತ್ತಪ್ಪ content. ಮನೇಲೇ ಕುತ್ಕೊಂಡು ಏನು content ಹುಡುಕ್ಲಿ ನಾನು? ಅದಕ್ಕೆ ಅಟ್ಲೀಸ್ಟ್ ಇದಾದರೂ ಮಾಡಿ ಒಂದು ಬಿಡೋಣ, ಒಂದು ಲಾಗಾಗುತ್ತೆ ಅನ್ನೋ ಕಾರಣಕ್ಕೆ ಮಾಡಿದೆ. ಇನ್ನೇನು ಅಡುಗೆದು ಮಾಡಬೇಕು, ದೇವ್ರದ್ದು ಮಾಡಬೇಕು, ಹಿಂಗೆ ಆಗ್ತಾನೇ ಇದೆ. ಸ್ವಲ್ಪ ದಿನ ನಾನು ಆಚೆ ಸುತ್ತಾಡೋಕ್ಕೆ ಟ್ರೈ ಮಾಡ್ತೀನಿ. ಆವಾಗ ನಿಮಗೆ ಹೊಸ ಹೊಸ ಪ್ಲೇಸ್ ತೋರಿಸ್ತೀನಿ, ದೇವ್ರುಗಳನ್ನ ತೋರಿಸ್ತೀನಿ, ಅಲ್ಲಿನ ಪರಿಸರ, ಅಲ್ಲಿನ ಊಟ ತಿಂಡಿಗಳು ಎಲ್ಲ ತೋರಿಸ್ತೀನಿ. ಈಗ ನನ್ನ ವಿಡಿಯೋನ ನೋಡ್ತಾಯಿರಿ, ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ, ಬೋರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಏನಾದರೂ ಯುನೀಕ್ ಆಗಿರೋದು ಕೊಡಬೇಕು ಅಂತ ಆಸೆ ಇದೆ, ಇನ್ನು ಮುಂದೆ ಟ್ರೈ ಮಾಡ್ತೀನಿ, ಓಕೆನಾ? Thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.